ಎಲ್ರಿಗೂ ನಮಸ್ಕಾರ. ಎಂದಾದರೂ ಯೋಚಿಸಿದ್ದೀರಾ, ಒಂದು ಚಿಕ್ಕ ಚಹಾ ಅಂಗಡಿಯಿಂದ ಹಿಡಿದು ಒಂದು ದೊಡ್ಡ ಫ್ಯಾಕ್ಟರಿ ತನಕ ಯಾವುದೇ ಬಿಸ್ನೆಸ್ ಆಗಿರ್ಲಿ, ತಾನು ಎಷ್ಟು ಸಾಮಾನು ತಯಾರು ಮಾಡಬೇಕು ಅಂತ ಹೇಗೆ ನಿರ್ಧಾರ ಮಾಡುತ್ತೆ? ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಈ ಮೂಲಭೂತ ಪ್ರಶ್ನೆಗೆ ಉತ್ತರ ಹುಡ್ಕೋಣ. ಸರಿ, ಈ ವಿಷಯವನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವೊಂದು ಐದು ಹಂತಗಳ ಪ್ರಯಾಣ ಮಾಡಲಿದ್ದೇವೆ. ಮೊಟ್ಟ ಮೊದಲನೇದಾಗಿ ಈ ಲಾಭವನ್ನ ಗರಿಷ್ಠಗೊಳಿಸೋದು, ಅಂದ್ರೆ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಅನ್ನೋ ಒಗಟಿನಿಂದ ಶುರು ಮಾಡೋಣ. ಹಾಗಾದ್ರೆ ಒಂದು ಬಿಸ್ನೆಸ್ ಎಷ್ಟು ಉತ್ಪಾದಿಸಬೇಕು ಅಂತ ಹೇಗೆ ನಿರ್ಧಾರ ಮಾಡುತ್ತೆ? ಈ ಪ್ರಶ್ನೆಗೆ ಉತ್ತರ ಸಿಗೋಕೆ ಅರ್ಥಶಾಸ್ತ್ರಜ್ಞರು ಒಂದು ತುಂಬಾ ಸರಳ ಆದ್ರೆ ಬಹಳ ಮುಖ್ಯವಾದ ಒಂದು ಊಹೆ ಮಾಡ್ತಾರೆ. ಅವರ ಪ್ರಕಾರ ಪ್ರತಿಯೊಂದು ಸಂಸ್ಥೆಗೂ ಇರೋದು ಒಂದೇ ಒಂದು ಗುರಿ. ಆ ಗುರಿ ಏನಪ್ಪಾ ಅಂದ್ರೆ, ಒಂದು ಸಂಸ್ಥೆ ಲಾಭ ಮಾಡೋದ್ರಲ್ಲಿ ತುಂಬಾನೇ ಕಠೋರವಾಗಿರುತ್ತೆ. ಅಂದ್ರೆ ಸಾಧ್ಯವಾದಷ್ಟು ಹೆಚ್ಚು ಲಾಭ ಮಾಡೋದೇ ಅದರ ಏಕೈಕ ಉದ್ದೇಶ. ನಾವು ಮುಂದೆ ಚರ್ಚೆ ಮಾಡೋ ಪ್ರತಿಯೊಂದು ನಿರ್ಧಾರದ ಹಿಂದಿನ ಅಸ್ಲಿ ಶಕ್ತಿ ಇದೆ ನೋಡಿ. ಸರಿ, ಈ ಲಾಭದ ಆಟವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ನಮ್ಮ ಸಂಸ್ಥೆಯನ್ನ ಒಂದು ಕಾಲ್ಪನಿಕ ಆದರ್ಶ ಪರಿಸರದಲ್ಲಿಟ್ಟು ನೋಡ್ಬೇಕು. ಅರ್ಥಶಾಸ್ತ್ರಜ್ಞರು ಇದನ್ನ ಪರಿಪೂರ್ಣ ಸ್ಪರ್ಧೆ ಅಥವಾ ಪರ್ಫೆಕ್ಟ್ ಕಾಂಪಿಟಿಷನ್ ಅಂತ ಕರೆಯೋದು. ಇದು ಮಾರುಕಟ್ಟೆ ಹೇಗಿರ್ಬೇಕು ಅನ್ನೋದರ ಒಂದು ಪರ್ಫೆಕ್ಟ್ ಮಾಡೆಲ್ ಇದ್ದಾಗೆ. ಈ ನಾಲ್ಕು ಕಂಡೀಷನ್ಸ್ ಒಟ್ಟಿಗೆ ಸೇರಿದಾಗ ಒಂದು ತುಂಬಾನೇ ವಿಶಿಷ್ಟವಾದ ಪರಿಸ್ಥಿತಿ ಉಂಟಾಗುತ್ತೆ. ಅದೇನಂದ್ರೆ, ಮಾರುಕಟ್ಟೆಯಲ್ಲಿರೋ ಸಾವಿರಾರು ಜನ ಮಾರೋರು ಮತ್ತು ಕೊಳ್ಳೋರಲ್ಲಿ ಯಾರೊಬ್ರು, ಅಂದ್ರೆ ಒಬ್ಬ ಮಾರಾಟಗಾರನಾಗ್ಲಿ ಅಥವಾ ಒಬ್ಬ ಗ್ರಾಹಕನಾಗ್ಲಿ, ಮಾರುಕಟ್ಟೆಯ ಬೆಲೆಯನ್ನ ಬದಲಾಯಿಸೋಕೆ ಸಾಧ್ಯವೇ ಇಲ್ಲ. ಮಾರ್ಕೆಟ್ ಏನ್ ಬೆಲೆ ನಿಗದಿ ಮಾಡುತ್ತೋ ಅದನ್ನ ಎಲ್ಲರೂ ಒಪ್ಕೊಳ್ಳೇಬೇಕು. ಇದರ ನೇರ ಪರಿಣಾಮ ಏನು ಗೊತ್ತಾ? ಸಂಸ್ಥೆಗಳು ಬೆಲೆ ನಿರ್ಧಾರಕರಾಗುವ ಬದಲು ಬೆಲೆ ಸ್ವೀಕರಿಸುವವರು, ಅಂದ್ರೆ ಪ್ರೈಸ್ ಟೇಕರ್ಸ್ ಆಗ್ತವೆ. ಅವರೇನ್ ಬೆಲೆ ಫಿಕ್ಸ್ ಮಾಡಲ್ಲ, ಬದಲಿಗೆ ಮಾರುಕಟ್ಟೆ ಏನು ಬೆಲೆ ಕೊಡುತ್ತೋ ಅದನ್ನೇ ಸುಮ್ಮನೆ ಒಪ್ಕೊಳ್ತಾರೆ. ಇದು ನಮ್ಮ ಇವತ್ತಿನ ಚರ್ಚೆಯ ಅತಿ ಮುಖ್ಯವಾದ ಪಾಯಿಂಟ್. ಇದನ್ನ ನೆನಪಿನಲ್ಲಿಡಿ. ಹಾಗಾದ್ರೆ ಒಂದು ಸಂಸ್ಥೆಗೆ ತಾನೇ ಬೆಲೆ ನಿರ್ಧಾರ ಮಾಡೋಕೆ ಆಗಲ್ಲ ಅಂದ್ಮೇಲೆ ಅದು ತನ್ನ ಆದಾಯದ ಬಗ್ಗೆ ಹೇಗೆ ಯೋಚಿಸುತ್ತೆ ಅಲ್ವಾ? ಬನ್ನಿ, ಮುಂದೆ ಹೋಗಿ ನೋಡೋಣ ಈ ಒಂದು ವಿಚಾರ ನಮ್ಮ ಮಾಡೆಲನ್ನ ಹೇಗೆ ರೂಪಿಸುತ್ತೆ ಅಂತ. ಈ ಒಂದು ಸಿಂಪಲ್ ಉದಾಹರಣೆ ನೋಡಿ. ಇಲ್ಲಿ ಒಬ್ರು ಮೇಣದ ಬತ್ತಿ ಮಾಡ್ತಾರೆ ಅಂದ್ಕೊಳ್ಳೋಣ. ಮಾರುಕಟ್ಟೆ ಬೆಲೆ ಒಂದು ಬಾಕ್ಸ್ಗೆ ಹತ್ತು ರೂಪಾಯಿ ಅಂತ ಫಿಕ್ಸ್ ಆಗಿದೆ. ಅವ್ರು ಒಂದು ಬಾಕ್ಸ್ ಮಾರಿದ್ರೆ ಒಟ್ಟು ಆದಾಯ ಹತ್ತು ರೂಪಾಯಿ. ಎರಡು ಬಾಕ್ಸ್ ಮಾರಿದ್ರೆ ಸಿಂಪಲ್ ಇಪ್ಪತ್ತು ರೂಪಾಯಿ. ಮೂರು ಮಾರಿದ್ರೆ ಮೂವತ್ತು. ಇಲ್ಲಿ ಗಮನಿಸಬೇಕಾದ್ದೇನೆಂದ್ರೆ, ಬೆಲೆ ಸ್ಥಿರವಾಗಿರೋದ್ರಿಂದ ಮಾರಾಟವಾಗೋ ಪ್ರತಿ ಹೆಚ್ಚುವರಿ ಬಾಕ್ಸ್ಗೂ ಆದಾಯ ಒಂದೇ ಪ್ರಮಾಣದಲ್ಲಿ, ಅಂದ್ರೆ ಹತ್ತು ರೂಪಾಯಿಯಂತೆ ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನೇ ನಾವು ಒಟ್ಟು ಆದಾಯ ಅಥವಾ ಟೋಟಲ್ ರೆವೆನ್ಯೂ ಅಂದ್ರೆ ಟಿ ಆರ್ ಅಂತ ಕರೆಯೋದು. ಅಂದ್ರೆ ಸಂಸ್ಥೆಯ ಒಟ್ಟಾರೆ ಉತ್ಪಾದನೆಯನ್ನ ಮಾರುಕಟ್ಟೆ ಬೆಲೆಯಿಂದ ಗುಣಿಸಿದಾಗ ಸಿಗುವ ಒಟ್ಟು ಹಣ.
ಸರಿ, ಒಟ್ಟು ಆದಾಯ ಗೊತ್ತಾಯ್ತು. ಹಾಗಾದ್ರೆ ಸರಾಸರಿಯಾಗಿ ಒಂದು ಯೂನಿಟ್ ಮೇಲೆ ಎಷ್ಟು ಆದಾಯ ಬಂತು? ಅದನ್ನೇ ಸರಾಸರಿ ಆದಾಯ ಅಥವಾ ಆವರೇಜ್ ರೆವೆನ್ಯೂ ಎ ಆರ್ ಅಂತೀವಿ. ಇಲ್ಲಿ ಒಂದು ವಿಶೇಷ ಇದೆ. ಈ ಬೆಲೆ ಸ್ವೀಕರಿಸುವ ಸಂಸ್ಥೆಗೆ ಸರಾಸರಿ ಆದಾಯ ಯಾವಾಗ್ಲೂ ಮಾರುಕಟ್ಟೆ ಬೆಲೆಗೆ ಪಿ ಸಮನಾಗಿರುತ್ತೆ. ಈಗ ಬಂತು ನೋಡಿ ಇನ್ನೊಂದು ಪ್ರಮುಖ ಕಾನ್ಸೆಪ್ಟ್, ಸೀಮಾಂತ ಆದಾಯ ಅಥವಾ ಮಾರ್ಜಿನಲ್ ರೆವೆನ್ಯೂ. ಅಂದ್ರೆ ಏನು? ಸಂಸ್ಥೆ ಒಂದು ಎಕ್ಸ್ಟ್ರಾ ಯೂನಿಟ್ ಮಾರಾಟ ಮಾಡಿದಾಗ ಅದರ ಒಟ್ಟು ಆದಾಯದಲ್ಲಿ ಎಷ್ಟು ಹೆಚ್ಚಳ ಆಗುತ್ತೆ ಅನ್ನೋದು. ಸೊ ನಮ್ಮ ಈ ಪರಿಪೂರ್ಣ ಸ್ಪರ್ಧೆಯ ಮಾರುಕಟ್ಟೆಯಲ್ಲಿ ಸಂಸ್ಥೆ ಇನ್ನೊಂದು ಎಕ್ಸ್ಟ್ರಾ ಯೂನಿಟ್ ಮಾರಿದ್ರೆ ಅದಕ್ಕೆ ಹೆಚ್ಚುವರಿಯಾಗಿ ಎಷ್ಟು ಆದಾಯ ಸಿಗಬಹುದು? ಇದಕ್ಕೆ ಉತ್ತರ ತುಂಬಾನೇ ಸಿಂಪಲ್. ಯಾಕಂತಂದ್ರೆ ಬೆಲೆ ಮೊದಲೇ ಫಿಕ್ಸ್ ಆಗಿದೆಯಲ್ವಾ? ಹಾಗಾಗಿ ಒಂದು ಎಕ್ಸ್ಟ್ರಾ ಯೂನಿಟ್ ಮಾರಿದಾಗ ಸಿಗುವ ಹೆಚ್ಚುವರಿ ಆದಾಯ ಕೂಡ ಅದೇ ಬೆಲೆ ಆಗಿರುತ್ತೆ. ಸೊ ಈ ಬೆಲೆ ಸ್ವೀಕರಿಸುವ ಸಂಸ್ಥೆಗೆ ಬೆಲೆ ಪಿ, ಸರಾಸರಿ ಆದಾಯ ಎ ಆರ್ ಮತ್ತು ಸೀಮಾಂತ ಆದಾಯ ಎಂ ಆರ್ ಈ ಮೂರೂ ಒಂದೇ ಆಗಿರುತ್ತೆ. P is equal to A R is equal to M R. ಇದು ತುಂಬಾ ಮುಖ್ಯವಾದ ಸಮೀಕರಣ. ಓಕೆ, ಈಗ ನಮ್ಮ ಹತ್ರ ಎರಡು ಪ್ರಮುಖ ಅಸ್ತ್ರಗಳಿವೆ. ಒಂದ್ ಕಡೆ ಆದಾಯದ ಲೆಕ್ಕಾಚಾರ ಗೊತ್ತಿದೆ, ಇನ್ನೊಂದ್ ಕಡೆ ಹಿಂದಿನ ಚರ್ಚೆಗಳಿಂದ ನಮಗೆ ವೆಚ್ಚಗಳ ಬಗ್ಗೆನೂ ಗೊತ್ತಿದೆ. ಹಾಗಾದ್ರೆ ಒಂದು ಸಂಸ್ಥೆ ಈ ಆದಾಯ ಮತ್ತು ವೆಚ್ಚವನ್ನ ಬ್ಯಾಲೆನ್ಸ್ ಮಾಡಿ ತನ್ನ ಲಾಭವನ್ನ ಗರಿಷ್ಠ ಮಟ್ಟಕ್ಕೆ, ಅಂದ್ರೆ ಆ ಸ್ವೀಟ್ ಸ್ಪಾಟ್ಗೆ ಹೇಗ್ ತಗೊಂಡು ಹೋಗುತ್ತೆ? ಗರಿಷ್ಠ ಲಾಭ ಗಳಿಸಬೇಕು ಅಂದ್ರೆ ಸಂಸ್ಥೆ ಒಂದು ಮೂರು ಕಂಡೀಷನ್ಸ್ ಅನ್ನ ಪಾಲಿಸಲೇಬೇಕು. ಇದು ಒಂದು ರೀತಿ ಚೆಕ್ಲಿಸ್ಟ್ ಇದ್ದಾಗೆ. ಬನ್ನಿ, ಈ ಮೂರು ನಿಯಮಗಳನ್ನ ಒಂದೊಂದಾಗೆ ನೋಡೋಣ. ಅದರಲ್ಲೂ ಮೊದಲನೇದು ಇದೆಯಲ್ಲ, ಅದು ತುಂಬಾ ಮುಖ್ಯ. ಇದೇ ನೋಡಿ ಆ golden rule, P is equal to M C. ಅಂದ್ರೆ ಬೆಲೆ ಸೀಮಾಂತ ವೆಚ್ಚಕ್ಕೆ ಸಮನಾಗಿರಬೇಕು. ಇದರ ಅರ್ಥ ಏನು ಅಂದ್ರೆ, ಒಂದು ಸಂಸ್ಥೆ ಒಂದು ಎಕ್ಸ್ಟ್ರಾ ಯೂನಿಟ್ ತಯಾರಿಸಕ್ಕೆ ಎಷ್ಟು ಖರ್ಚಾಗುತ್ತೋ ಅದೇ ಸೀಮಾಂತ ವೆಚ್ಚ, ಅದನ್ನ ಮಾರಿ ಎಷ್ಟು ಹಣ ಬರುತ್ತೋ ಅದೇ ಬೆಲೆ ಅಥವಾ ಸೀಮಾಂತ ಆದಾಯ, ಇವೆರಡೂ ಸಮನಾಗೋವರೆಗೂ ಉತ್ಪಾದನೆ ಮಾಡ್ತಾನೇ ಇರುತ್ತೆ. ಯಾವಾಗ ಆ ಒಂದು ಯೂನಿಟ್ ಮಾಡೋಕ್ಕಾಗೋ ಖರ್ಚು ಅದರಿಂದ ಬರೋ ಆದಾಯಕ್ಕಿಂತ ಜಾಸ್ತಿ ಆಗುತ್ತೋ ಅಲ್ಲಿಗೆ ಉತ್ಪಾದನೆ ನಿಲ್ಲಿಸೋದು ಬುದ್ಧಿವಂತಿಕೆ. ಅದೇ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಪಾಯಿಂಟ್. ಮೂರನೇ ನಿಯಮ ಬಂದು ಸಂಸ್ಥೆಯ ಅಸ್ತಿತ್ವದ ಬಗ್ಗೆ. ಅಂದ್ರೆ ಬಿಸ್ನೆಸ್ ಮುಂದುವರಿಸಬೇಕಾ ಅಥವಾ ಬಾಗಿಲು ಮುಚ್ಚಬೇಕಾ ಅನ್ನೋ ನಿರ್ಧಾರ. ಇಲ್ಲಿ ಎರಡು ಸನ್ನಿವೇಶಗಳಿವೆ. ಅಲ್ಪಾವಧಿಯಲ್ಲಿ ಅಂದ್ರೆ ಶಾರ್ಟ್ ರನ್ನಲ್ಲಿ ಸಂಸ್ಥೆ ಕನಿಷ್ಠ ತನ್ನ ಬದಲಾಗುವ ವೆಚ್ಚಗಳನ್ನ, ಅಂದ್ರೆ ರಾ ಮೆಟೀರಿಯಲ್ಸ್, ಕೂಲಿ ಈ ಥರದ ಖರ್ಚನ್ನಾದ್ರೂ ವಾಪಸ್ ಪಡಿಬೇಕು. ಒಂದು ವೇಳೆ ನಷ್ಟ ಆಗ್ತಿದ್ರೂ ಈ ಖರ್ಚುಗಳು ವಾಪಸ್ ಬರ್ತಿದೆ ಅಂದ್ರೆ ಬಿಸ್ನೆಸ್ ಮುಂದುವರಿಸ್ಬೋದು. ಆದ್ರೆ ದೀರ್ಘಾವಧಿಯಲ್ಲಿ ಅಂದ್ರೆ ಲಾಂಗ್ ರನ್ನಲ್ಲಿ ಹಾಗಲ್ಲ. ಆಗ ಸಂಸ್ಥೆ ತನ್ನ ಎಲ್ಲಾ ವೆಚ್ಚಗಳನ್ನ, ಅಂದ್ರೆ ಸ್ಥಿರ ಮತ್ತು ಬದಲಾಗುವ ಎರಡೂ ವೆಚ್ಚಗಳನ್ನ ಸರಿದೂಗಿಸಲೇಬೇಕು. ಇಲ್ಲದಿದ್ರೆ ಬಿಸ್ನೆಸ್ ಮುಚ್ಚೋದೇ ಉತ್ತಮ. ಇಲ್ಲಿವರೆಗೂ ನಾವು ಒಂದು ನಿರ್ದಿಷ್ಟ ಬೆಲೆಯಲ್ಲಿ ಸಂಸ್ಥೆ ಹೇಗೆ ನಿರ್ಧಾರ ತಗೊಳ್ತಿತ್ತೆ ಅಂತ ನೋಡಿದ್ವಿ. ಈಗ ಒಂದು ಹೆಜ್ಜೆ ಮುಂದೆ ಹೋಗೋಣ. ಒಂದು ವೇಳೆ ಮಾರುಕಟ್ಟೆಯಲ್ಲಿ ಬೆಲೆ ಬದಲಾದ್ರೆ ಬೇರೆ ಬೇರೆ ಬೆಲೆಗಳಿಗೆ ಸಂಸ್ಥೆ ಹೇಗೆ ಪ್ರತಿಕ್ರಿಯಿಸುತ್ತೆ ಅಂತ ನಾವು ನೋಡಿದಾಗ ನಮಗೆ ತುಂಬಾನೇ ಉಪಯುಕ್ತವಾದ ಒಂದು ಕಾನ್ಸೆಪ್ಟ್ ಸಿಗುತ್ತೆ.
ಅದೇ ಪೂರೈಕೆ ರೇಖೆ ಅಥವಾ ಸಪ್ಲೈ ಕರ್ವ್. ಇದು ಬೇರೇನೂ ಅಲ್ಲ, ಮಾರುಕಟ್ಟೆಯಲ್ಲಿ ಬೆಲೆ ಎಷ್ಟೇ ಇರಲಿ ಅದಕ್ಕೆ ತಕ್ಕಂತೆ ಸಂಸ್ಥೆ ಎಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡಿ ಮಾರಾಟ ಮಾಡಲು ಸಿದ್ಧವಿದೆ ಅಂತ ತೋರಿಸೋ ಒಂದು ಗ್ರಾಫ್. ಇದು ಒಂದು ರೀತಿ ಬೇರೆ ಬೇರೆ ಬೆಲೆಗಳಿಗೆ ಸಂಸ್ಥೆಯ ಗೇಮ್ ಪ್ಲಾನ್ ಇದ್ದಾಗೆ. ಇಲ್ಲಿ ನೋಡಿ, ಒಂದು ಆಹಾ ಮೂಮೆಂಟ್ ಇದೆ. ನಾವು ಲಾಭ ಗರಿಷ್ಠೀಕರಣಕ್ಕೆ ಬಳಸಿದ ಆ ಗೋಲ್ಡನ್ ರೂಲ್ ಇದೆಯಲ್ಲ, P is equal to M C, ಅದೇ ನೇರವಾಗಿ ಸಂಸ್ಥೆಯ ಪೂರೈಕೆ ರೇಖೆಯನ್ನು ಸೃಷ್ಟಿ ಮಾಡುತ್ತೆ. ಹೇಗೆ ಅಂದ್ರೆ, ಒಂದು ಸಂಸ್ಥೆಯ ಸೀಮಾಂತ ವೆಚ್ಚದ ರೇಖೆ ಅದರ ಉತ್ಪಾದನೆ ನಿಲ್ಲಿಸುವ ಹಂತದ ನಂತರ ಅದರ ಪೂರೈಕೆ ರೇಖೆಯಾಗಿ ಬದಲಾಗುತ್ತೆ. ಇದು ನಿಜವಾಗ್ಲೂ ಒಂದು ಅದ್ಭುತವಾದ ಸಂಪರ್ಕ. ಸರಿ, ಇದು ಒಂದು ಸಂಸ್ಥೆಯ ಕಥೆ ಆಯಿತು. ಹಾಗಾದ್ರೆ ಇಡೀ ಮಾರುಕಟ್ಟೆಯ ಪೂರೈಕೆ ರೇಖೆಯನ್ನ ಹೇಗೆ ಕಂಡುಹಿಡಿಯೋದು? ತುಂಬಾನೇ ಸಿಂಪಲ್. ಮಾರುಕಟ್ಟೆಯಲ್ಲಿರೋ ಪ್ರತಿಯೊಂದು ಸಂಸ್ಥೆಯ ಪೂರೈಕೆಯನ್ನ ಪ್ರತಿ ಬೆಲೆಯ ಮಟ್ಟದಲ್ಲಿ ನಾವು ಒಟ್ಟಿಗೆ ಕೂಡಿಸ್ತಾ ಹೋಗ್ಬೇಕು. ಉದಾಹರಣೆಗೆ ಹದಿನೈದು ರೂಪಾಯಿ ಬೆಲೆ ಇದ್ದಾಗ ಸಂಸ್ಥೆ ಒಂದು ಎಷ್ಟು ಪೂರೈಸುತ್ತೆ, ಸಂಸ್ಥೆ ಎರಡು ಎಷ್ಟು ಪೂರೈಸುತ್ತೆ ಅಂತ ಸೇರಿಸಿದ್ರೆ ನಮಗೆ ಮಾರುಕಟ್ಟೆಯ ಒಟ್ಟು ಪೂರೈಕೆ ಸಿಗುತ್ತೆ. ಈ ಪ್ರಕ್ರಿಯೆಯನ್ನೇ ಹಾರಿಸಾಂಟಲ್ ಸಮ್ಮೇಷನ್ ಅಂತ ಕರೆಯೋದು. ಹಾಗಾದ್ರೆ ನಾವು ನೋಡಿದ ಹಾಗೆ ಒಂದು ಸಂಸ್ಥೆಯ ಲಾಭದ ಹುಡುಕಾಟದ ಸರಳ ನಿರ್ಧಾರದಿಂದ ಶುರು ಮಾಡಿ ಇಡೀ ಮಾರುಕಟ್ಟೆಯ ಪೂರೈಕೆ ಹೇಗೆ ನಿರ್ಧಾರ ಆಗುತ್ತೆ ಅನ್ನೋವರೆಗೂ ಬಂದು ತಲುಪಿದೆವೆ. ನಿಜ, ನಾವು ಚರ್ಚೆ ಮಾಡಿದ್ದು ಒಂದು ಪರಿಪೂರ್ಣ ಅಥವಾ ಪರ್ಫೆಕ್ಟ್ ಮಾರುಕಟ್ಟೆಯ ಬಗ್ಗೆ. ನಮ್ಮ ನಿಜ ಜೀವನದ ಮಾರುಕಟ್ಟೆಗಳು ಇಷ್ಟು ಸರಳವಾಗಿಲ್ಲ, ಗೊಂದಲಮಯವಾಗಿವೆ. ಆದ್ರೂ ಈ ಪರಿಪೂರ್ಣ ಮಾಡೆಲ್ ನಮ್ಮ ಸುತ್ತಮುತ್ತಲಿನ ಸಂಕೀರ್ಣ ಜಗತ್ತಿನಲ್ಲಿ ಸ್ಪರ್ಧೆ, ಬೆಲೆ ಮತ್ತು ಪೂರೈಕೆ ಹೇಗೆ ಕೆಲಸ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಬುನಾದಿ, ಒಂದು ಶಕ್ತಿಯುತವಾದ ಚೌಕಟ್ಟನ್ನು ಕೊಡುತ್ತೆ ಅಲ್ವಾ?